Hi friends, welcome back to my YouTube channel. ಇದು ಬಂದು ಸಂಡೇ ವ್ಲಾಗ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್. ನನ್ನ ಮಗಳನ್ನ ಊರು ಮನೆಯಲ್ಲೇ ಬಿಟ್ಟಿದ್ವಿ, ನಮ್ಮ ಅತ್ತೆ ನೋಡ್ಕೊಳ್ತಾಯಿದ್ರು. ಹಾಗಾಗಿ ನಾವು ಮೂರು ಜನ ಹೋಗಿದ್ವಿ. ಸೊ ನನ್ನ ಮಗನಿಗೆ ಸ್ವಲ್ಪ ಇಂಡಿಪೆಂಡೆನ್ಸ್ ಡೇಗೆ ಬಟ್ಟೆ ಬೇರೆ ತೊಗೊಳ್ಬೇಕಾಗಿತ್ತು. ಅವನಿಗೆ ಸ್ವಲ್ಪ ಏನೋ ವೈಟ್ ಕಲರ್ ಜುಬ್ಬ ಆ ಥರ ಎಲ್ಲ ಹೇಳಿದರು. ಸೊ ಅದನ್ನು ತಗೊಳ್ಳೋಣ ಅಂತ ಹೋಗಿದ್ವಿ. ಆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರ್ತಾ ಸ್ವಲ್ಪ ಪಾನಿಪುರಿ ಕೂಡ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಪಾನಿಪುರಿ ತೊಗೊಂಡ್ವಿ. ಸೊ ತುಂಬ ಜನ ಇದ್ದರು, ಹಾಗಾಗಿ ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಲ್ಲ. ಹಾಗಾಗಿ ಆ ಬಟ್ಟೆ ಅಂಗಡಿಲೂ ನಾನು ಕಂಫರ್ಟಬಲ್ ಮಾಡಿಲ್ಲ. ಸೊ ಮನೆಗೆ ಹೋಗ್ಬಿಟ್ಟು ಅಲ್ಲಿ ನಾನು ವೀಡಿಯೋನೆಲ್ಲ ಕಂಟಿನ್ಯೂ ಮಾಡಿದ್ದೀನಿ. ಸೊ ನೋಡಿ ನೋಡಿ ಇದು ಬಂದು ಅವನಿಗೆ ತುಂಬ ಹಠ ಮಾಡಿಬಿಟ್ಟ ಅಂತಲೇ ಹೇಳ್ಬೋದು, ನನಗೆ ಬೇಕು ಅಂತ. ಹಾಗಾಗಿ ಇದು ಒಂದು ಕೊಡಿಸ್ದೆ, ಕಿವಿಗೆ ಹಾಕೊಳ್ಳೋ ಅಂತ ಒಂದು ಬ್ಯಾಂಡು. ಅವನಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಮನೆಗೆ ಹೋಗಿ ವೀಡಿಯೋ ಮಾಡಿದ್ದೀನಿ, ಕಂಟಿನ್ಯೂ ಆಗುತ್ತೆ ನೋಡಿ.
Hi friends, welcome back to Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಯಾಕಂತಂದರೆ ವಾತಾವರಣ ಬೇರೆ ಚೆನ್ನಾಗಿಲ್ಲ ಅಲ್ವಾ. ಸೊ ಮನೇಲಿ ಯಾರಿಗಾದ್ರೂ ಒಬ್ಬರಿಗೆ ಬಂದಿತ್ತು ಅಂತ ಅಂದರೆ ಎಲ್ಲರಿಗೂ ಅದು ಕಂಟಿನ್ಯೂ ಆಗೋಗ್ಬಿಡುತ್ತೆ. ಅದರಲ್ಲೂ ನೆಗಡಿ ಕೆಮ್ಮು ಎರಡಿದೆಯಲ್ವಾ, ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಂದು ಸಂಡೇ. ಸೊ ಸಂಡೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಮಾಡಿ ನನಗೆ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಕಷ್ಟನೇ ಆಗ್ತಿದೆ. ಯಾಕಂತಂದರೆ ಮಕ್ಕಳನ್ನ ಇಟ್ಕೊಂಡು ಕೆಲಸ ಎಲ್ಲ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿಕೊಂಡು ಎಲ್ಲ ವಾಯ್ಸ್ ಓವರ್ ಎಲ್ಲ ಕೊಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಿದೆ. ಸೊ ಆದರೂ ಹೇಗೋ mentain ಮಾಡ್ತಾಯಿದ್ದೀನಿ. ಸೊ ಯಾಕಂತಂದರೆ ಹೊಸ ಚಾನಲ್ ಅಲ್ವಾ, ಸೊ ಕನ್ಸಿಸ್ಟೆನ್ಸಿ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಾವು ಡೈಲಿ ಒಂದೊಂದು ವೀಡಿಯೋನಾದರೂ ಹಾಕಲೇಬೇಕು ಜನರಿಗೆ ರೀಚ್ ಆಗೋದಕ್ಕೋಸ್ಕರನಾದರೂ. ಹಾಗಾಗಿ ಹುಷಾರಿಲ್ಲದೆ ಇದ್ದರೂ ಕೂಡ ನನಗೆ ಸ್ವಲ್ಪ ನೋಡ್ತಾ ಇರ್ಬೋದು, ನನ್ನ ಫೇಸೆಲ್ಲ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಆದರೂ ಹುಷಾರಿಲ್ಲದೆ ಇದ್ರೂ ಕೂಡ ಕನ್ಸಿಸ್ಟೆನ್ಸಿ ಮುಖ್ಯ ಆಗುತ್ತಲ್ವ, ಜನರಿಗೆ ನಮ್ಮ ವೀಡಿಯೋ ತಲುಪಬೇಕಾದ್ರೂ ಕೂಡ ನಾವು ಒಂದೊಂದು ವೀಡಿಯೋ ಹಾಕಲೇಬೇಕಾಗುತ್ತೆ. ಹಾಗಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಸಂಡೇ ಆಗಿರೋದ್ರಿಂದ ನಾನು ಈವ್ನಿಂಗ್ ಮಾಡ್ತಾ ಇರೋದು ವ್ಲಾಗ್. ಸೊ ಬೆಳಗ್ಗೆ ಎಲ್ಲ ಶಾಪಿಂಗ್ ಎಲ್ಲ ಮಾಡಿದ್ವಿ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ಅಷ್ಟೇ, ನಾನು ಜಾಸ್ತಿ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಆ್ಯಂಡ್ ಮೀಶೋಯಿಂದ ಸ್ವಲ್ಪ ಪ್ರಾಡಕ್ಟ್ಗಳು ತರಿಸಿದ್ದೆ, ಅಂದರೆ ಬಟ್ಟೆನೇ ತರಿಸಿದ್ದೆ. ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನೆಲ್ಲ ತರಿಸ್ಕೊಂಡಿದ್ದೀನಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮತ್ತು ನನ್ನ ಮಗಳಿಗೆ ಸ್ವಲ್ಪ ಡೈಲಿ ವೇರ್ ಬಟ್ಟೆಗಳೆಲ್ಲ ಬೇಕಾಗಿತ್ತು, ಹಾಗಾಗಿ ಅವಳಿಗೂ ಕೂಡ ಯಾವುದೆಲ್ಲ ತರಿಸಿದ್ದೀನಿ ಅಂತ ತೋರಿಸೋಣ ಅಂದ್ಕೊಂಡಿದ್ದೀನಿ. ಅವಳು ಕೂಡ ಮಲಗಿದಾಳೆ, ಎದ್ಬಿಟ್ರೆ ನನಗೆ ಯಾವ ಕೆಲಸನೂ ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಎಲ್ಲ ಅರ್ಧಂಬರ್ಧ, ಅವಳಿಗೂ ಕೂಡ ಹುಷಾರಿಲ್ಲ. ಸೊ ನೋಡ್ತಾ ಇರ್ಬೋದು, ಮಲ್ಕೊಂಡಿದ್ದಾಳೆ, ಇಲ್ಲೇ ಮಲಗಿದ್ದಾಳೆ. ನನ್ನ ವಾಯ್ಸ್ ಕೂಡ ಡಿಸ್ಟರ್ಬ್ ಆಗುತ್ತೇನೋ ಅಂದ್ಕೊಂಡೆ ಮಾತಾಡ್ತಾ ಇದ್ದೀನಿ, ಬಟ್ ಇದ್ದರೆ ಹೇಗೋ ಮ್ಯಾನೇಜ್ ಮಾಡ್ಬೋದು ಅಂತ.
ಸೊ ಫಸ್ಟು ನಾವು ಇವತ್ತು ಶಾಪ್ಗೆ ಹೋಗಿ ಶಾಪಿಂಗ್ ಹೋಗ್ಬಿಟ್ಟು ಸೊ ಕೆಲವೊಂದು ಬಟ್ಟೆಗಳನ್ನ ತಂದಿದ್ವಿ. ಫಸ್ಟ್ ಅಮ್ಮದೇ ತೋರಿಸ್ಬಿಡ್ತೀನಿ. ಅಮ್ಮಗೆ ಫ್ರಾಕ್ ತೊಗೊಂಬಂದೆ. ಲೈಕ್ ತುಂಬ ಚೆನ್ನಾಗಿದೆ ಇದು ಫ್ರಾಕ್ ಬಂದ್ಬಿಟ್ಟು. ಲಂಗ ಬ್ಲೌಸ್ ತರೋಣ ಅಂತ ಹೋಗಿದ್ದು, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಓರಿಯೆಂಟೆಡ್ ಆಗಿ ಏನಾದ್ರು ತರೋಣ ಅಂತ. ಸೊ ಅಂದರೆ ಆ ಬಟ್ಟೆ ಹಾಕೊಂಡ್ಬಿಟ್ಟು ಓಡಾಡಿದ್ರೆ ಚೆನ್ನಾಗಿರುತ್ತೆ, ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು. ಬಟ್ ಅವಳಿನ್ನ ಈಗ ನಡೀತಾ ಇದ್ದಾಳೆ. ಸೊ ಹಾಗಾಗಿ ಬೇಡ ನೋಡೋಣ, ನೆಕ್ಸ್ಟು ಗೌರಿ ಗಣೇಶ ಹಬ್ಬ ಬರುತ್ತಲ್ವ, ಸೊ ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ ಬಂದು ಬಿದ್ದಿದೆ. ಫ್ರಾಕ್ ಪ್ರೈಸ್ ಬಂದು ತುಂಬ ಚೆನ್ನಾಗಿದೆ. ಫ್ರಾಕ್ ಬಂದ್ಬಿಟ್ಟು ಕಲರ್ ಕೂಡ ಅಷ್ಟೇ ಒಂಥರ ಚೆನ್ನಾಗಿದೆ. ಕಲರ್ ಕೂಡ ಪ್ಯಾಟ್ರನ್ ಮತ್ತು ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ಬಟ್ಟೆ ಬಂದ್ಬಿಟ್ಟು ಎಷ್ಟು ಸ್ಮೂತ್ ಇದೆ ಅಂತಂದರೆ ಮಕ್ಕಳಿಗೆ ಈ ಥರನೇ ಚಂದ. ಚುಚ್ಚೋವೆಲ್ಲ ಆಗ್ಬಿಟ್ರೆ ಅವರಿಗೆ ಒಂಥರ ಚೆನ್ನಾಗಿರಲ್ಲ ಅಲ್ವಾ, ಇಟ್ಕೊಂಡಾಗೆಲ್ಲ ಇರ್ಸು ಮುರ್ಸು ಆಗೋಗ್ಬಿಡುತ್ತೆ. ಹಾಗಾಗಿ ಇದನ್ನೇ ಇರಲಿ ಅಂತ ಹೇಳ್ಬಿಟ್ಟು ಒಂದು ಫ್ರಾಕ್ ತೊಗೊಂಡು ಬಂದೆ. ಈ ಥರ ಇದೆ ಫ್ರಾಕ್ ಬಂದು, ಈ ರೀತಿ ಫ್ರಾಕ್ ಇದೆ, ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹಾಗಾಗಿ ಸೊ ಮತ್ತು ಕೆಲವೊಂದು ಮೀಶೋಯಿಂದ ತರಿಸಿದ್ದೆ ಬಟ್ಟೆನ ಹಾಕೊಳ್ಳೋದಕ್ಕೆ ನನಗೆ ಅಂತ ಹೇಳ್ಬಿಟ್ಟು ನಾನೊಂದು ಟಾಪ್ ತರಿಸ್ಕೊಂಡೆ. ಸೊ ಅದು ಕೂಡ ಚೆನ್ನಾಗೇ ಇದೆ. ಬಟ್ ನಾನು ಇದನ್ನು ಹಾಕೊಳ್ತೀನೋ ಅಥವಾ ಒಂದು ಚೂಡಿದಾರನ ಸ್ಟಿಚ್ ಮಾಡಿಸಿದ್ದೀನಿ ಡ್ರೆಸ್, ಅದು ಅದನ್ನೇ ಹಾಕ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲ ಅಂದರೆ ಯಾವುದಾದ್ರೂ ಹಾಕೊಳ್ತೀನಿ. ಇನ್ನೇನು ಸಾಯಂಕಾಲ ಅಲ್ವಾ, ಕುಂಕುಮ ಕೊಡಬೇಕಾದ್ರೆಲ್ಲ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ಎಲ್ಲ ಅಡುಗೆ ಮಾಡೋದೇ ಆಗೋಗ್ಬಿಡುತ್ತೆ. ಹಾಗಾಗಿ ಸೊ ಇದೊಂದು ತರಿಸ್ದೆ ನನಗೆ ಅಂತ ಕುರ್ತಾ. ಸೊ ತುಂಬ ಚೆನ್ನಾಗಿದೆ ಕುರ್ತಾ ಬಂದ್ಬಿಟ್ಟು. ಬಟ್ಟೆ ಕೂಡ ತುಂಬ ಸಾಫ್ಟ್ ಮೆಟೀರಿಯಲ್ ಅಲ್ಲಿದೆ. ಸೊ ಮೊನ್ನೆ ಈ ಥರ ಅಂಬ್ರೆಲಾ ಟೈಪಲ್ಲಿ ಇದೆ, ಈ ಥರ ಒಂಥರ ಚೆನ್ನಾಗಿದೆ. ತುಂಬ ಲೆಂತಿ ಆಗು ಕೂಡ ಇದೆ ಮತ್ತು ತುಂಬ ಅಗಲ ಇದೆ, ಚೆನ್ನಾಗಿದೆ ಬಟ್ಟೆ ಕೂಡ. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ಒಂದು ತರಿಸ್ಕೊಂಡೆ. ಇನ್ನು ಬಂದು ನನ್ನ ಮಗಳಿಗೆ ಅಂತ ಒಂದೆರಡು ಡೈಲಿ ವೇರ್ ಪ್ಯಾಂಟಸ್ ತೊಗೊಂಡಿದ್ದೀನಿ, ಕಾಟನ್ದು. ತುಂಬ ಚೆನ್ನಾಗಿದೆ ಅದು ಕೂಡ. ಫ್ಯಾಬ್ರಿಕ್ ಬಂದುಬಿಟ್ಟು ಕಾಟನ್ನು ಚೆನ್ನಾಗಿದೆ. ಮಕ್ಕಳಿಗೆ ಎಲ್ಲ ಈಗ ಬೇಸಿಗೆ ಮತ್ತು ಮಳೆಗಾಲದಲ್ಲೆಲ್ಲ ಕಾಟನ್ನೇ ಚೆಂದ. ಚುಚ್ಚೋ ಅಂತ ಪಾಲಿಸ್ಟರ್ ಎಲ್ಲ ಚೆನ್ನಾಗಿರೋದಿಲ್ಲ ಅವರಿಗೆ, ಕಾಟನ್ನೇ ಚೆಂದ. ಅದಕ್ಕೆ ನಾನು ಕಾಟನ್ ತರಿಸ್ಕೊಂಡೆ. ನನಗೆ ಮಾತಾಡಲಿಕ್ಕೂ ಕಷ್ಟ ಆಗ್ತಿದೆ, ಯಾಕಂತಂದರೆ ವಾಯ್ಸ್ ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಂದು ಹಳೆ ವಿಡಿಯೋಗಳಿಗೂ ಮತ್ತು ಈ ವಿಡಿಯೋಗೂ ತುಂಬ ಡಿಫ್ರೆಂಟ್ ಇದೆ. ಯಾಕಂತಂದರೆ ವಾಯ್ಸ್ ಫುಲ್ಲು ಏನಂತಾರೆ ಒಂಥರ ಕರ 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 ಅನ್ನೋ ಹಾಗಾಗ್ಬಿಟ್ಟಿದೆ. ಸೊ ಸೊ ಪ್ಲೀಸ್ ವಿಡಿಯೋ ನೋಡೋರು ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ವಾಯ್ಸ್ ಈ ಥರ ಇಲ್ಲ. ಇದು ಬಂದು ಕಾಟನ್ ನಾವು ಅವಳಿಗೆ ಅಂತಲೇ ಫ್ರಾಕ್ ತರಿಸಿತ್ತು. ಯಾಕಂತಂದರೆ ಎಲ್ಲಾದರೂ ಇಲ್ಲೇ ಸಣ್ಣ ಪುಟ್ಟ ಆಚೆ ಎಲ್ಲ ಹೋದಾಗ ಮತ್ತು ಹಾಸ್ಪಿಟಲ್ಗೆಲ್ಲ ಹೋದಾಗ ಇಟ್ಕೊಳ್ಳಿಕ್ಕೆ ಚೆನ್ನಾಗಿದೆ. ಮತ್ತು ಎಕ್ಸ್ಪೆಂಡಬಲ್ ಇದು, ತುಂಬ ಚೆನ್ನಾಗಿದೆ ಬಟ್ಟೆ ಮಾತ್ರ. ಸ್ವಲ್ಪ ಲೆಂತ್ ಆಗುತ್ತೆ, ಲೆಂತಿ ಸೊ ಹೊಲಿಗೆ ಹಾಕೋಬೇಕು. ನನ್ನ ಹತ್ರ ಮಿಷಿನ್ ಇರೋದ್ರಿಂದ ಸೊ ನಾನೇ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕೆಳಗಡೆ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಏನು ಗೊತ್ತಾ, ಪ್ರತಿಯೊಬ್ಬರು ಮನೆಯಲ್ಲೂ ಒಂದೊಂದು ಮಿಷಿನ್ ಅಂತ ಇರಲೇಬೇಕು. ಯಾಕಂತಂದರೆ ಹೆಣ್ಮಕ್ಳಿರೋದ್ರಿಂದ ಸೊ ಒಂದು ಚಿಕ್ಕದು ಎಲ್ಲಾದರೂ ಸ್ಟಿಚ್ ಬಿಟ್ಕೊಂಡ್ಬಿಟ್ಟು ಹೊಸ ಬಟ್ಟೆಗಳು ಹಾಕೊಳ್ಳೋದಕ್ಕೆ ಸ್ಟಿಚ್ ಎಲ್ಲ ಬಿಟ್ಕೊಂಡ್ಬಿಟ್ಟು ಅವನ್ನೆಲ್ಲ ನಾವು ಬೇರೆಯವ್ರ ಹತ್ರ ಸಣ್ಣ ಪುಟ್ಟಂದಕ್ಕೂ ಕೂಡ ನಾವು ಬೇರೆಯವ್ರ ಹತ್ರಕ್ಕೂ ಹೋಗೋದಕ್ಕಾಗಲ್ಲ ಅಲ್ವಾ. ಹಾಗಾಗಿ ಒಂದು ಮಿಷಿನ್ ಎಂಥದಾನು ಆಗಿರಲಿ ಒಂದು ಮಿಷಿನ್ ಇಟ್ಕೊಂಡಿರ್ಬೇಕು ಅಂತ ನನ್ನ ಒಂದು ಸಜೆಷನ್ನು. ಈ ಥರದ ಒಂದು ನಾಲ್ಕು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಮೀಶೋಯಿಂದ ತರಿಸಿದ್ದೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲೋ ಮತ್ತು ರೆಡ್ಡು, ಇದು ಬಂದು ಬ್ಲ್ಯಾಕ್ ಅಂಡು ವೈಟು ಮತ್ತು ಎಲ್ಲೋ ಹೂವು ಹೂವು ತುಂಬ ಚೆನ್ನಾಗಿದೆ. ಅವಳು ಇವನ್ನೆಲ್ಲ ಓಡಾಡಬೇಕಾದ್ರೆ ಇಕ್ಕೊಂಡ್ರೆ ಚೆನ್ನಾಗಿ ಕಾಣ್ತವೆ. ಪುಟ್ ಪುಟ್ಟ ಹೆಜ್ಜೆ ಇಕ್ಕೊಂಡು ಓಡಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅದಕ್ಕೋಸ್ಕರ ತರಿಸ್ಕೊಂಡೆ. ಚೆನ್ನಾಗಿದ್ದಾವೆ ಬಟ್ಟೆ ಬಂದ್ಬಿಟ್ಟು. ಇನ್ನೊಂದು ಬಂದು ಈ ಥರ ಇದೆ, ಇದು ತುಂಬ ಚೆನ್ನಾಗಿದೆ. ಬ್ಲೂ ಕಲರು ಆ್ಯಂಡ್ ವೈಟಲ್ಲಿದೆ, ಚೆನ್ನಾಗಿದೆ ಇದು ಕೂಡ. ಇನ್ನು ಬಂದು ಇವು ನನಗೆ ಡೈಲಿ ವೇರ್ ಪ್ಯಾಂಟಸ್ಗಳು. ಸೊ ಇವು ಬಂದು ಪ್ಲಾಜಾ ಪ್ಯಾಂಟು ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಕಮ್ಮಿ ಒಂದೊಂದು ಬಂದು ಒಂದೊಂದು ಫಿ ಒನ್ ಫಿಫ್ಟಿ ಮತ್ತು ಒನ್ ಫಿಫ್ಟಿ ಒಳಗೆ ಬಂದಿದೆ. ಯಾಕಂದರೆ ಮೊನ್ನೆ ಆಫರ್ ಇತ್ತಲ್ವಾ, ಸೊ ಆವಾಗ ತರಿಸಿದ್ದು. ನನಗಾಗಲೇ ಬಂದು ಒಂದು ವೀಕೇ ಆಯಿತು, ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಈಗ ಹುಷಾರಿಲ್ಲದೆ ಇರೋ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದ್ದಾವೆ. ಇಷ್ಟಿಷ್ಟು ಅಗಲ ಇದ್ದಾವೆ ಪ್ಯಾಂಟ್ ಬಂದ್ಬಿಟ್ಟು, ಒಂದೊಂದು ಇಷ್ಟು ಅಗಲ ಕಾ ತುಂಬ ಚೆನ್ನಾಗಿ ಒಂಥರ ಲಂಗ ಟೈಪ್ ಇದ್ದಾವೆ, ಚೆನ್ನಾಗಿದ್ದಾವೆ. ಇದು ಕೂಡ ನಾನು ಮೀಶೋದಲ್ಲಿ ತರಿಸಿದ್ದು. ನಾವು ಶಾಪಿಂಗ್ ಅಂತ ಮಾಡಿರಲಿಲ್ಲ ಆಚೆ ಎಲ್ಲೂ ಹೋಗ್ಬಿಟ್ಟು, ಯಾಕಂದ್ರೆ ನನಗೇನು ಅಷ್ಟೊಂದು ಬಟ್ಟೆಲೆಲ್ಲ ಏನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾಕೆ ಗೊತ್ತಾ, ನನ್ನ ಹತ್ರ ಆಲ್ರೆಡಿ ತುಂಬ ಇದ್ದಾವೆ, ನಾನು ಅದನ್ನು ವೇರ್ ಕೂಡ ಮಾಡೇ ಇಲ್ಲ ಎಷ್ಟೊಂದು. ಹಾಗಾಗಿ ನಾನೇನು ಜಾಸ್ತಿ ತರಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತು ನಾನು ಹಾಕೊಂಡಿರೋ ಇದು ಫ್ಯಾಬ್ರಿಕ್ಕು, ಈ ಬಟ್ಟೆನೂ ಕೂಡ ಅಷ್ಟೇ ಮೀಶೋಯಿಂದನೇ ತರಿಸಿದ್ದು. ತುಂಬ ಚೆನ್ನಾಗಿದೆ. ಮನೆ ಹತ್ರ ಟೀ ಶರ್ಟ್ ಮತ್ತು ನಾನು ಮಿಡಿ ಹಾಕೊಂಡಿದ್ದೀನಿ ಕೆಳಗಡೆ, ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ಈ ಫ್ಯಾಬ್ರಿಕ್ ಅಷ್ಟೇ ತುಂಬ ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ, ಮಿಕ್ಕಿ ಮೌಸ್ ಥರ ಎಲ್ಲ. ಹಾಗಾಗಿ ನಮ್ಮ ಮನೆಯವರು ಇದನ್ನೆಲ್ಲ ತರಿಸ್ಕೊಟ್ಟಿರೋದು. ನನಗೆ ಗೊತ್ತಿಲ್ಲ, ಅವರೇ ಬುಕ್ ಮಾಡಿಬಿಟ್ಟು ತೊಗೊಂಡು ಬಂದಿದ್ದಾರೆ. ಚೆನ್ನಾಗಿದೆ ಇದು ಕೂಡ. ಇದು ಬಂದ್ಬಿಟ್ಟು ನಾನೇ ಬುಕ್ ಮಾಡ್ಕೊಂಡಿದ್ದು, ಚೆನ್ನಾಗಿದ್ದಾವೆ. ಈ ಪ್ಯಾಂಟ್ಗಳು ಪ್ಲಾಜೋ ಪ್ಯಾಂಟ್ ನಾನು ಮಾಡಿಕೊಂಡೆ, ತುಂಬ ಚೆನ್ನಾಗಿದ್ದಾವೆ. ಕ್ವಾಲಿಟಿ ವೈಸ್ ಮಾತ್ರ ಎಷ್ಟು ಫ್ಯಾಬ್ರಿಕ್ ಸ್ಮೂತಾಗಿದೆ ಅಂತ ಅಂದರೆ ಒಂಥರ ಚೆನ್ನಾಗಿದ್ದಾವೆ ಸ್ಮೂತಾಗಿ, ಯಾವೂ ಕೂಡ ಪಾಲಿಸ್ಟರ್ ಥರ ಯಾವೂ ಇಲ್ಲ. ಇನ್ನು ಬಂದು ಇನ್ನೊಂದು ಟೀ ಶರ್ಟ್ ತರಿಸ್ಕೊಂಡೆ, ಹಾಕೊಂಡಿರೋದೊಂದು.
ಮತ್ತು ಇದೊಂದು ಇನ್ನೂ ಯಾವುದು ಯೂಸ್ ಮಾಡಿಲ್ಲ, ಲೈಕ್ ಚೆನ್ನಾಗಿದ್ದಾವೆ. ಇದೊಂದು ಟೀ ಶರ್ಟು, ಇಷ್ಟಿಷ್ಟು ಅಗ್ಲ, ಇಷ್ಟಿಷ್ಟು ದೊಡ್ಡ ದೊಡ್ಡ ಸೈಜ್ ಇದ್ದಾವೆ. ಬಟ್ ಈ ಥರನೇ ಹಾಕೊಂಡ್ರೆ ಲೂಸಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಇದು ಕೂಡ ಲೂಸ್ ಇದೆ ತುಂಬ, ಬಟ್ ಓಕೆ, ಮನೆ ಹತ್ರ ಹಾಕೊಳ್ಳೋದಕ್ಕೆ ಫೀಡಿಂಗ್ಸ್ ಮದರ್ಸ್ಗೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೈಟಿ ಮುಂಚೆ ಎಲ್ಲ ನೈಟಿ ಹಾಕೊಳ್ತಾ ಇದ್ದೆ. ಸೊ ನಾನು ನೈಟಿ ಹಾಕೊಳ್ತಿದ್ದೆ ಮನೇಲಿ, ನಮ್ಮ ಅತ್ತೆ ಕೂಡ ನೈಟಿ ಹಾಕೊಳ್ತಾ ಇದ್ರು. ಒಂದೇ ಮನೇಲಿ ಇಬ್ಬರು ಇಬ್ಬರು ಏನು ನೈಟಿ ಹಾಕೊಳ್ಳೋದು, ನೀನೊಂಥರ ಆಂಟಿ ಥರ ಹುಡುಗೋಲಜ್ಜಿ ಥರ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಮನೆಯವರು ಕೂಡ ಎಲ್ಲ. ಹಾಗಾಗಿ ಮುಂಚೆ ಎಲ್ಲ ನಾನು ನಾರ್ಮಲಾಗಿ ಈ ಥರನೇ ಹಾಕೊಳ್ತಾ ಇದ್ದಿದ್ದು. ಬಟ್ ಈಗ ಅನ್ ನೈಟಿ ಆದರೆ ಕಂಫರ್ಟಬಲ್ ಆಗಿರುತ್ತಲ್ವಾ ಅಂತ ಹೇಳ್ಬಿಟ್ಟು, ಅದೇ ಕಂಫರ್ಟಬಲ್ ಆಗಿಬಿಡುತ್ತೆ, ಹೋಗ್ತಾ ಹೋಗ್ತಾ ಸ್ವಲ್ಪ ಚೇಂಜ್ ಮಾಡು ಸಾಕು ಬಿಡು ಅಂತ ಹೇಳ್ಬಿಟ್ಟು ಬಿಟ್ಕೊಂಡು ಇನ್ನು ಆಗ್ತಾ ಇಲ್ಲ, ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಆಗ್ತಾನೇ ಇಲ್ಲ, ಎಲ್ಲೋ ರೇರ್ ನಾನು ನೈಟಿ ಹಾಕೋದು. ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸು ಈ ಥರ ಎಲ್ಲ ತರಿಸ್ಕೊಂಡೆ. ಚೆನ್ನಾಗಿದ್ದಾವೆ ಬಟ್ಟೆಗಳು ಮಾತ್ರ. ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಶಾಪಿಂಗ್ ಆಗ್ತಾರ ಆಗುತ್ತೆ, ಮತ್ತು ನನಗೂ ಕೂಡ ಆಗುತ್ತೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ಚೆನ್ನಾಗಿದ್ದಾವೆ. ಇದು ಬಂದು ಒಂದು ಸ್ಯಾರಿ, ಸ್ಮೂತ್ ಸ್ಮೂತಲ್ಲಿದೆ ಸ್ಯಾರಿ ಬಂದ್ಬಿಟ್ಟು. ಫ್ಯಾಬ್ರಿಕ್ಕು ಒಂಥರ ಶೈನಿಂಗ್ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಈ ರೀತಿ ಇದೆ. ಜಾಸ್ತಿ ಓವರಾಗೆಲ್ಲ ಏನು ತಗೊಂಡಿಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸಿಂಪಲಾಗಿ ಲಕ್ಷ್ಮಿಗೆ ಬಾರ್ಡರ್ ಸೀರೆ ಉಡಿಸ್ಬೇಕು ಅಂತ ಹೇಳ್ತಾರೆ, ಬಟ್ ವರ್ಷ ವರ್ಷ ಅದೇನೇ ಉಡಿಸ್ತಾ ಇದ್ನಲ್ವಾ, ಸೊ ನಾನು ಹೊಲ್ಸ್ಕೊಂಡು ಇಲ್ಲ ಆ ಥರ ಸೀರೆಗಳ್ನ ಜಾಸ್ತಿ ಹಂಗೆ ಇದ್ದಾವೆ. ಇದು ನಮ್ಮ ಅತ್ತೆಗೆ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಗೊಂಡೆ. ಅವರು ಬಾರ್ಡ್ರ್ ಸೀರೆನೆಲ್ಲ ಉಡೋದಿಲ್ಲ ಜಾಸ್ತಿ. ಹಾಗಾಗಿ ಈ ಥರ ಇದು ಕೂಡ ಲಕ್ಷ್ಮಿ ಉಡಿಸ್ಬೋದು. ಯಾವ್ದು ಉಡ್ಸಿದ್ರೆ ಏನಂತೆ ಅಲ್ವಾ, ಮೇಯ್ನ್ ಭಕ್ತಿ ಇಂಪಾರ್ಟೆಂಟು. ಆಡಂಬರದಿಂದ ಮಾಡೋರ್ಗೂ ಹಾಗೆ ಇರುತ್ತೆ, ಮತ್ತು ತುಂಬ ಬಡವರು ಆಡಂಬರದಿಂದ ಮಾಡೋರು ಅವರು ಕೂಡ ಅಲ್ಲೇ ಇರ್ತಾರೆ. ಏನಂತ ಅಂದರೆ ತುಂಬ ಭಕ್ತಿ ಇಂಪಾರ್ಟೆಂಟು. ನಮ್ಮಲ್ಲಿ ಎಷ್ಟು ಭಕ್ತಿ ಇರುತ್ತೋ ಅಷ್ಟೇ ಮೇಯ್ನ್ ದೇವ್ರು ಕೇಳೋದು. ಅದನ್ನ ಬಿಟ್ಟು ಮೈ ತುಂಬ ದೇವ್ರಿಗೆ ಒಡವೆ ಹಾಕಿದೀವ ಅಥವಾ ಸೀರೆ ತುಂಬ ಕಾಸ್ಟ್ಲಿ ಉಡ್ಸಿದೀವ, ಆ ಥರ ಎಲ್ಲ ದೇವರೇನು ಕೇಳೋದಿಲ್ಲ. ಸೊ ನಾನು ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಈಗ ಈಗ ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಅಂತ ಅಂದರೆ ಏನೋ ದೇವರಿಗೆ ಆರ್ಟಿಫಿಷಿಯಲ್ ಒಡವೆಗಳು ಮತ್ತು ದೊಡ್ಡ ದೊಡ್ಡ ಬಾರ್ಡ್ರ್ ಸೀರೆಗಳೆಲ್ಲ ತಗೊಳ್ತಾರೆ. ಅದೆಲ್ಲ ಅವ್ರವ್ರ ಇಷ್ಟ, ನಾನು ಅದೆಲ್ಲ ತಪ್ಪು ಅಂತ ಹೇಳೋದಿಲ್ಲ. ಬಟ್ ನನಗೆ ಇರೋದೇ ಹೀಗೆ ನಾನು. ಸೊ ಹಾಗಾಗಿ ನನಗೆ ಆರ್ಟಿಫಿಷಿಯಲ್ ಒಡವೆಗಳಾಗಿರ್ಬೋದು, ಓಕೆ, ಒಂದೆರಡು ಜೊತೆ ಮೂರು ಜೊತೆ ಅಷ್ಟೇ ನಾನು ಯೂಸ್ ಮಾಡ್ಕೊಳ್ಳೋದು. ಅದು ಬಿಟ್ಟರೆ ನಾನು ತುಂಬ ಎಲ್ಲ ನಾನು ಆರ್ಟಿಫಿಷಿಯಲ್ ಒಡವೆಗಳು ಮತ್ತು ಈ ಸೀರೆಗೆ ಬಟ್ಟೆಗೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಅದು ಇಷ್ಟನೂ ಆಗೋದಿಲ್ಲ, ಅದೆಲ್ಲ ವೇಸ್ಟ್ ಡೆಡ್ ಅಮೌಂಟ್. ಹಾಗಾಗಿ ಅಷ್ಟೇ.
ಸೊ ಈ ಥರ ಇದು ಕೂಡ ಲಕ್ಷ್ಮಿ ಗುಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ತುಂಬ ನೆರಿಗೆಗಳು ಅಷ್ಟೇ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಇದನ್ನು ಬೈ ಮಾಡಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಹಾಗಾಗಿ ಅಮ್ಮಗೆ ಆಲ್ರೆಡಿ ಇದೆ, ನನ್ನ ಮಗಂಗೂ ಇದ್ದಾವೆ. ಸೊ ಇನ್ನೇನು ಅವನಿಗೆ ಸ್ವಲ್ಪ ಇಂಡಿಪೆಂಡೆನ್ಸ್ ಡೇ ಎಲ್ಲ ಬರ್ತಿದೆ ಅಲ್ವಾ, ಹಾಗಾಗಿ ಅವ್ರ ಸ್ಕೂಲಿಂದ ಸ್ವಲ್ಪ ಟೇಪ್ಸು, ಕೇಸರಿ ಬಿಳಿ ಹಸಿರು ಎಲ್ಲ ನಮ್ಮ ಸ್ಕೂಲ್ದು ಮತ್ತು ನಮ್ಮ ಒಂದು ಬಾಲ್ಯ ದಿನಗಳು ತುಂಬ ನೆನಪಾಗ್ತಿದ್ದಾವೆ. ಇದನ್ನೆಲ್ಲ ಅಂಗಡೀಲಿ ತಗೊಳ್ಳೋದಕ್ಕೆ ಹೋದಾಗ ನನಗೆ ನಮ್ಮದು ಬಾಲ್ಯದೇ ನೆನಪಾಗೋಯ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಒಂದು ಕ್ಷಣ ಕಣ್ಣಲ್ಲಿ ನೀರು ಕೂಡ ಬಂದ್ಬಿಡ್ತು. ನಾವು ಈ ಥರ ಎಲ್ಲ ಕಟ್ಕೊಂಡು ಡಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ನಮ್ಮದು ಹಳ್ಳಿಗಳ ಕಡೆ ಎಲ್ಲ ಹೇಗೆ ಗೊತ್ತಾ, ಊರು ಊರೊಳಗೆ ಸ್ಕೂಲ್ ಇರೋದು. ಅಂದರೆ ಊರಿನ ಬೀದಿ ಬೀದಿಗಳಿಗೂ ಕೂಡ ಸ್ವತಂತ್ರ ದಿನಾಚರಣೆ ಅಂದರೆ ಆ ಊರಿನ ಬೀದಿ ಬೀದಿಲೂ ಕೂಡ ಮೆರವಣಿಗೆ ಹೋಗೋರು. ನಾವು ಫ್ಯಾನ್ಸಿ ಡ್ರೆಸ್ ಹಾಕೊಂಡಿರ್ತಿದ್ವು, ಸೀರೆಗಳು, ಈ ಓಬವ್ವ ಮತ್ತು ವೀರವನಿತೆ ಈ ಥರ ಎಲ್ಲ ಡಾನ್ಸ್ಗೆ ಅಂತ ಹಾಕೊಂಡಿದ್ದೀವಿ, ಹಾಕೊಂಡಿರ್ತಾ ಇದ್ವಲ್ವಾ. ಸೊ ಅದರಲ್ಲೇ ಕೂಡ ಊರೂರೆಲ್ಲ ಬೀದಿ ಬೀದಿನೆಲ್ಲ ಮೆರವಣಿಗೆ ಮಾಡಿಸ್ಕೊಂಡು ಹೋಗೋರು. ಅದೆಲ್ಲ ನೆನಪಾಯಿತು ನನಗೆ. ಈ ಥರ ಎಲ್ಲ ಟೇಪ್ಗಳನ್ನೆಲ್ಲ ಹಾಕೊಂಡು ಒಂಥರ ಚೆನ್ನಾಗಿತ್ತು. ಅವನಿಗೆ ನನ್ನ ಮಗ ಸ್ಕೂಲಿಗೆ ಈಗ ಸಲ ಹೋಗಿರೋದ್ರಿಂದ ಅವ್ರಿಗೂ ಅವ್ರ ಟೀಚರ್ಗಳು ಹೇಳಿದರು, ಮೆಸೇಜ್ ಮಾಡಿದರು. ಸೊ ಹಾಗಾಗಿ ಇದನ್ನು ಕೂಡ ತೊಗೊಂಡು ಬಂದ್ವಿ. ಟೇಪು ಒಂದೊಂದು ಮೀಟ್ರ್ ಇದ್ದಾವೆ. ಮತ್ತು ಕೈಗೆ ಹಾಕೋದಕ್ಕೆ ಏರ್ ಬ್ಯಾಂಡ್ಸು, ಹಾಗೆ ಒಂದು ಫ್ಲಾಗ್, ಇಂಡಿಯಾ ಫ್ಲಾಗ್ ಫ್ಲಾಗ್ ಚೆನ್ನಾಗಿದೆ. ಒಂದು ಇದು ರೌಂಡ್ ಶೇಪಲ್ಲೇ ಇರೋದು, ಬಟ್ ಫ್ಲಾಗ್ ಟೈಪಲ್ಲಿ ಇತ್ತು, ಅದು ಬೇಡ, ಅದು ಮುರಿದಾಕ್ಬಿಡ್ತಾನೆ ನನ್ನ ಮಗ. ಹಾಗಾಗಿ ಇದು ಸ್ವಲ್ಪ ರೌಂಡ್ ಶೇಪಲ್ಲಿದೆ ಅಲ್ವಾ, ಹಾಗಾಗಿ ಇದನ್ನೇ ತೊಗೊಂಡು ಬಂದೆ. ಸೊ ಇಲ್ಲಿ ಪಿನ್ ಮಾಡಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಾಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ನನ್ನ ಬಾಲ್ಯನೇ ನೆನಪಾಯಿತು ಹೇಳಿದ್ನಲ್ವಾ. ಸೊ I miss ಮೈ ಬಾಲ್ಯ, ಅಷ್ಟೊಂದು ಚೆನ್ನಾಗಿದೆ. ಇಷ್ಟು ಆಯಿತು. ಇದು ಬಂದು ಅಮ್ముಗೆ ಸೊ ಬಳೆ ತೊಗೊಂಡೆ. ಅವಳ ಕೈಗೆ ಸ್ವಲ್ಪ ಲೂಸ್ ಆಗುತ್ತೆ, ಬಟ್ ಇರಲಿ ಅಂತ ತೊಗೊಂಡಿದ್ದೀನಿ. ಸೊ ಬೆಳೀತಾ ಬೆಳೆಯೋ ಮಕ್ಕಳಲ್ವ, ಸ್ವಲ್ಪ ದೊಡ್ಡ ಸೈಜೇ ಇರಲಿ ಅಂತ. ಸೊ ಅವಳ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗ್ಬೋದು ಅಂತ ತೊಗೊಂಡೆ, ಬಟ್ ಸ್ವಲ್ಪ ಡಾರ್ಕು ಲೈಟ್ ಆಗುತ್ತೆ, ಓಕೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಏನಂತ ಅಂದರೆ ಮಕ್ಕಳು ಆಗೋದಕ್ಕಿಂತ ಮುಂಚೆ ನಮ್ಮ ಬಗ್ಗೆನೇ ಕಾನ್ಸಂಟ್ರೇಟ್ ಇರುತ್ತೆ. ಬಟ್ ಮಕ್ಕಳಾದ್ಮೇಲೆ, ನನ್ನ ಮಗ ಆದಮೇಲೂ, ನನ್ನ ಮಗ ಹುಟ್ಟಿದ ಮೇಲೂ ನನಗೆ ನನ್ನ ಒಂದು ಫ್ಯಾಷನ್ ಬಗ್ಗೆನೇ ಒಂದು ಕಾನ್ಸಂಟ್ರೇಟ್ ಇತ್ತು. ಸೊ ಅವನಿಗೆ ಗಂಡು ಮಗ ಅಲ್ವಾ, ಸೊ ಒಂದು ಪ್ಯಾಂಟು ಶರ್ಟ್ ತೊಗೊಂಡ್ರೆ ಆಗೋಗ್ಬಿಡುತ್ತೆ ಬಿಡು ಅಂತ. ಬಟ್ ಈಗ ಹೆಣ್ಮಗು ಆಗಿರೋದ್ರಿಂದ ಸೊ ನನಗೆಲ್ಲ ಏನೇನು ಪರ್ಚೇಸ್ ಬೇಕೋ ಅವಳಿಗೂ ಕೂಡ ಅದೇ ಬೇಕಾಗುತ್ತೆ. ಸೊ ನನ್ನ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಕಮ್ಮಿ ಆಗಿಬಿಟ್ಟಿದೆ, ಅವಳ ಕಡೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅವಳಿಗೆ ಎಲ್ಲ ಜಾಸ್ತಿನೇ ತೊಗೊಂಡೆ. ಇನ್ನು ಈಗ ಚಿಕ್ಕ ಮಗಳಿಗೆ ಎಷ್ಟೊಂದು, ಇನ್ನು ಬೆಳೀತಾ ಬೆಳೀತಾ ಎಷ್ಟಾಗುತ್ತೋ ಗೊತ್ತಿಲ್ಲ.
ಅಲ್ವಾ? ಸೊ ಇದೊಂದು ತಗೊಂಡೆ. ಇಷ್ಟು ನಂದು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್. ಇಷ್ಟೇ ನಾನು ಮಾಡಿದ್ದು, ಬೇರೆ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ I hope ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡಿ. ಹೀಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.